ಎಲ್ರಿಗೂ ನಮಸ್ಕಾರ. ತುಮಕೂರು ಜಿಲ್ಲೆ ಸಿರಾ ತಾಲೂಕು ಬುಕ್ಕಾಪಟ್ಟಣ ಶ್ರೀಗಂಧ ಬೆಳೆಗಾರರ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಬಿ ಆರ್ ರಘುರಾವ್. ಇವತ್ತು ವಿಷಯ ಏನು ಅಂತ ಹೇಳಿದರೆ, ನಮ್ಮ ಶ್ರೀಗಂಧ ಬೆಳೆಗಾರರ ಮತ್ತು ಬಳಕೆದಾರರ ಅಭಿವೃದ್ಧಿ ಸಂಶೋಧನಾ ಸಂಘ ಅನೇಕ ಪಾರಂಪರಿಕ ವೈದ್ಯರನ್ನು ಸಹ ಭೇಟಿಯಾಗಿದ್ದೀನಿ. ಇದರ ಉದ್ದೇಶ ಸಮಾಜಕ್ಕೆ ಒಂದು ಆರೋಗ್ಯವನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ನಾವು ಕೊರೋನಾದಿಂದ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಬಂತು. ಒಂದು ಮೂರು ನಾಲ್ಕು ಎರಡು ಮೂರು ವರ್ಷ ಕೊರೋನಾ ನಿರಂತರವಾಗಿ ಕಾಡ್ತು ಜನತೆಗೆ. ಈ ಸಂದರ್ಭದಲ್ಲಿ ನಾಲ್ಕೈದು ವರ್ಷಗಳಿಂದ ನಿರಂತರವಾಗಿ ಇಪ್ಪತ್ನಾಲ್ಕು ಇಂಟು ಏಳು ದುಡಿದ ಪರಿಣಾಮವಾಗಿ ನನಗೂ ಸಹ ಆರೋಗ್ಯದಲ್ಲಿ ಒಂದು ಏರುಪೇರುಗಳನ್ನು ಕಂಡುಬಂತು. ಅದರಲ್ಲಿ ಬಹಳ ಮುಖ್ಯವಾಗಿ ಪ್ರಯಾಣ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಆರೋಗ್ಯದ ಆಹಾರದಲ್ಲೂ ವ್ಯತ್ಯಯ ಆಗಿರ್ಬೋದು. ಬೆನ್ನೋವು, ಮಂಡಿ ನೋವು, ತಲೆನೋವು, ಮೈಗ್ರೇನು ಈ ಥರ ಎಲ್ಲನೂ ನನಗೆ ಬಂತು, ಕಾಣಿಸ್ಕೊಂತು. ಜೊತೆಯಲ್ಲಿ ಮೊನ್ನೆ ಒಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸಮಾರಂಭಕ್ಕೆ ಹೋಗಬೇಕಾದ್ರೆ ಯೋಚನೆ ಮಾಡ್ತಾ ಕೂತ್ಕೊಂಡೆ ನಾನು. ಹೀಗೆ ಹೋಗೋದಾ ಬೇಡವಾ, ಬಹಳಷ್ಟು ಯಾಕೆ ಬೆನ್ನು ನೋವ್ತಾ ಇದೆಯಲ್ಲ ಅಂತ ಹೇಳಿ ಯೋಚನೆ ಮಾಡಿದಾಗ ನಮ್ಮ ಪಾರಂಪರಿಕ ವೈದ್ಯರ ಒಂದು ವ್ಯಾಟ್ಸಪ್ ಗ್ರೂಪಲ್ಲಿ ನಾನು ವಿಚಾರವನ್ನು ಹಾಕಿದೆ. ಆ ಸಂದರ್ಭದಲ್ಲಿ Nesara Organics ಹಗರಿಬೊಮ್ಮನಹಳ್ಳಿ Vasanth Malavi ಅವರು ನನಗೆ ಒಂದು ತೈಲವನ್ನು ಕಳಿಸ್ತೀನಿ ಅಂತ ಹೇಳಿ ಒಂದು ತೈಲವನ್ನು ಕಳಿಸಿದ್ರು. ಅದೇ ಇದು ತೈಲ ನೋಡಿ. ಮಿರಾಕಲ್ ಅಂತ ಹೇಳಿದರೆ ನಾವು ಪಾರಂಪರಿಕ ಪದ್ಧತಿಯನ್ನು, ವೈದ್ಯಕೀಯ ಪದ್ಧತಿಯನ್ನು ಪ್ರೋತ್ಸಾಹಿಸ್ಕೊಂಡು ಬೆಳೆಸ್ಕೊಂಡು ಬಂದಿರತಕ್ಕಂಥದ್ದು. ಅವರು ಕಳಿಸಿರ್ತಕ್ಕಂಥ ಒಂದು ಈ ತೈಲದಿಂದ ಸುಮಾರು ಒಂದು ಹತ್ತು ಹನ್ನೆರಡು ಥರದ ಏನು ನಾವು ನರಳ್ತಾ ಇದ್ದೆ ಕಾಯಿಲೆಗಳಿಂದ ಕೇವಲ ಒಂದು ದಿನದಲ್ಲಿನೇ ಗುಣ ಆಗೋದು. ಹಾಗಾಗಿ ಮತ್ತು ಮತ್ತೆ ಆ ಒಂದು ಹೊಸ ಲವಲವಿಕೆಯಿಂದನೇ ನಾನು ನೇತಾಜಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆಯೋಕ್ಕೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಹೋದೆ. ಈ ವಿಚಾರನ ಇಡೀ ನಮ್ಮ ಏಳು ಕೋ ನಮ್ಮ ಆರೂವರೆ ಏಳು ಕೋಟಿ ಕನ್ನಡಿಗರ ಜೊತೆ ಹಂಚ್ಕೋಬೇಕು ಅಂತಕ್ಕಂಥ ಒಂದು ಖುಷಿ ಆಯಿತು. ಹಾಗಾಗಿ ಒಂದು ಈ ಒಂದು ವಿಡಿಯೋ ಸಂದೇಶವನ್ನು ತಮ್ಮೆಲ್ಲರಿಗೂ ಕಳಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ.